ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆಲ್ಲರಿಗೂ ಒಂದು ರಾಯರ ಬಗ್ಗೆ ಒಂದು ವಿಶೇಷವಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ತುಂಬ ಜನ ಕಮೆಂಟ್ಸ್ ಹಾಕ್ತಾಯಿದ್ದಿದ್ದು, ರಾಯರಿಗೆ ಯಾವ ಥರ ಉಪವಾಸ ಮಾಡಬೇಕು, ನಾವು ಟೀ ಕುಡಿಬೇಕಾ, ಕಾಫಿ ಕುಡಿಬೇಕಾ, ಈ ಥರ ತುಂಬ ಕ್ವೆಶನ್ಸ್ ಇದೆ. ಹಾಗಾಗಿ ನಾನು ಇದನ್ನು ವಿಡಿಯೋ ಮಾಡೇ ಹಾಕ್ಬಿಡೋಣ ಅಂತ ಹೇಳಿಬಿಟ್ಟು ಇಮಿಡಿಯೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನನಗಿದೇ ಕ್ವೆಶನ್ಸ್ ಬರ್ತಾ ಇದ್ದಿದ್ದರಿಂದ. ಏನಂತ ಅಂದರೆ, ನಾವು ರಾಘವೇಂದ್ರ ಸ್ವಾಮಿದು ekadashi ಉಪವಾಸನ ನೀವು ಮಾಡ್ಬೋದು. ಯಾಕೆ ಅಂತ ಅಂದರೆ, ನೀವು ಉಪವಾಸನ ನೀವು ರಾಯರಿಗೆ ಗುರುವಾರದೊತ್ತು ಬಿಡೋಕ್ಕಿಂತ ಮುಂಚೆ ಮೊದಲು ekadashi ಉಪವಾಸನ ಮಾಡಿ ನೀವು ಶುರು ಮಾಡಿ ಆಮೇಲೆ ಗುರುವಾರನ ಬಿಡಬೇಕಾದಂಥ ಒಂದು ನಿಯಮ ಇದೆ. ಹೇಗೆ ಅಂತಂದರೆ, ನೀವು ekadashi ದಿನ rayaru ಕಂಪ್ಲೀಟ್ವಾಗಿ ಏನೂ ಕೂಡ ನೀರೂ ಸಮೇತ ಕುಡಿದಲೇ ಅವರು ಉಪವಾಸದಲ್ಲಿರ್ತಾರೆ. ಅವತ್ತು ನಾವು ಉಪವಾಸ ವ್ರತನ ಶುರು ಮಾಡಬೇಕು. ಇದು ekadashi ಉಪವಾಸ ಹೇಗೆ ಮಾಡೋದು, ಹೇಗೆ ಮಾಡಿದರೆ ನೀವು ಆದಷ್ಟು ಬೇಗ ರಾಯರಿಗೆ ಹತ್ತಿರ ಆಗ್ತೀರಾ ಅಂತ ಹೇಳಿಬಿಟ್ಟು ಕೆಲವು ನಿಯಮಗಳಿದೆ. ಕೆಲವು ಗ್ರಂಥದಲ್ಲಿ ಕೂಡ ಈ ಥರ ಬರೆದಿದ್ದಾರೆ, ರಾಯರಿಗೆ ಇದೇ ಥರ ಉಪವಾಸ ಮಾಡಬೇಕು, ಇದನ್ನು ತಿನ್ನಬೇಕು, ಇದನ್ನು ತಿನ್ನಬಾರ್ದು, ಆ ಥರ ಎಷ್ಟೋ ನಿಯಮಗಳಿದ್ದಾವೆ. ಅದರಲ್ಲಿ ನಾನು ಕೆಲವೊಂದು ಮೇಯ್ನಾಗಿ ಬೇಕಾಗಿರುವಂಥದ್ದು, ನೀವು ಎಲ್ಲರೂ ಕೂಡ rayaru ರಾಯರಿಗೆ ಹತ್ತಿರ ಆಗಬೇಕು, ರಾಯರಿಗೆ ಕೃಪೆಗೆ ಪಾತ್ರರಾಗಬೇಕು ಅಂತ ಏನು ಅಂದ್ಕೊಂಡಿದ್ದೀರಾ, ಎಲ್ಲರಿಗೂ ಕೂಡ ನಾನು ಈ ವಿಷಯನ ಹೇಳೋಣ ಅಂತ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ನೀವು ಮುಂಚೆ ನಾನು ಹೇಳ್ದಾಗೆ ನೀವು ಗುರುವಾರ ಉಪವಾಸ ಸ್ಟಾರ್ಟ್ ಮಾಡಬೇಕು. ನಾನು ಒಂದು ಹೊತ್ತು ಒಂದು ಹೊತ್ತು ಉಪವಾಸ ಇರ್ತೀನಿ, ಇಲ್ಲ ಎರಡು ಹೊತ್ತು ಊಟ ಮಾಡ್ತೀನಿ, ಒಂದು ಹೊತ್ತು ಊಟ ಮಾಡಲ್ಲ, ಇಲ್ಲ ಕಂಪ್ಲೀಟಾಗಿ ಎರಡು ಹೊತ್ತು ನಾನು ಊಟ ಬಿಡ್ತೀನಿ, ಒಂದೊತ್ತು ನೈಟ್ ಮಾತ್ರ ಊಟ ಮಾಡ್ತೀನಿ, ಈ ಥರ ಎಲ್ಲ ಮಾಡೋಕ್ಕಿಂತ ಮುಂಚೆ ನೀವು ಉಪವಾಸನ ಶುರು ಮಾಡಬೇಕು ಅಂತ ಅಂದ್ಕೊಂಡಾಗ ಶುರು ಮಾಡಬೇಕಾಗಿರೋದು ekadashi ದಿನದಲ್ಲಿ ಶುರು ಮಾಡಬೇಕಾಗಿರೋದು. ಅದು ತಿಂಗಳಲ್ಲಿ ಎರಡು ಸತಿ ಬರುತ್ತೆ ekadashi. ಅದು ಕ್ಯಾಲೆಂಡರಲ್ಲಿ ಮೆನ್ಷನ್ ಆಗಿರುತ್ತೆ ಯಾವ ತಿಂಗಳಲ್ಲಿ ಯಾವ ಡೇಟಲ್ಲಿ ekadashi ಬರುತ್ತೆ ಅಂತ ಹೇಳಿ. ಕಂಪ್ಲೀಟಾಗಿ ekadashi ದಿನ ರಾಘವೇಂದ್ರ ಸ್ವಾಮಿಗಳು ಅವರು ನೀರು ಸಮೇತ ಸೇವಿಸ್ದಲೇ ಅವರು ಕಂಪ್ಲೀಟ್ ಧ್ಯಾನದಲ್ಲಿರ್ತಾರೆ. ಅವತ್ತು ನಾವು ಬೆಳಗ್ಗೆನೇ ಎದ್ದು ಐದು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿಕೊಂಡು ತುಪ್ಪದ ದೀಪನ ಹಚ್ಚಬೇಕು. ಅವತ್ತು ನೀವು ಮಠಕ್ಕೆ ಹೋಗಿ ಅಲ್ಲೂ ಕೂಡ ಸಂಕಲ್ಪ ಮಾಡ್ಕೋಬೇಕು. ಮನೇಲೂ ಕೂಡ ಪೂಜೆ ಮಾಡಬೇಕಾದ್ರೆ ಸಂಕಲ್ಪ ಮಾಡ್ಕೋಬೇಕು. ಮನೆಯಲ್ಲಿ ನೀವು ರಾಯರಿಗೆ ಅವತ್ತು ಹೂವನ್ನು ಅರ್ಪಿಸೋ ಹಾಗಿಲ್ಲ, ಅಕ್ಷತೆನ ಅರ್ಪಿಸೋ ಹಾಗಿಲ್ಲ, ಮತ್ತು ನೀರು ಬಿಟ್ಟು ನೀರು ಒಂದು ಗ್ಲಾಸಲ್ಲಿ ಇಡಬೇಕು. ಅದು ಬಿಟ್ಟು ಹಾಲಿರ್ಬೋದು, ಹಣ್ಣಿರ್ಬೋದು, ಏನೂ ಕೂಡ ಅರ್ಪಣೆ ಮಾಡೋ ಹಾಗಿಲ್ಲ. ನೀವು ಬೆಳಗ್ಗೆ ಐದು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ದೇವರಿಗೆ ತುಳಸಿ ಮಾತ್ರ ಅರ್ಪಣೆ ಮಾಡಿ ಒಂದು ಲೋಟ ನೀರಿಟ್ಬಿಟ್ಟು ಪೂಜೆ, ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ಅಲ್ಲಿ ಸಂಕಲ್ಪ ಮಾಡ್ಕೋಬೇಕು, ಇಲ್ಲ ನಾನು ekadashi ದಿನ ಉಪವಾಸ ಮಾಡೋಕ್ಕೆ ಶುರು ಮಾಡ್ತೀನಿ, ಇನ್ನು ekadashi ದಿನ ಈ ಥರ ಉಪವಾಸ ಮಾಡ್ತೀನಿ ಅಂದರೆ ನಿಮಗೆ ನಿಮ್ಮ ಕೈಲಿ ಯಾವ ಥರ ಆಗುತ್ತೆ. ನೀವು ekadashi ದಿನ ನೀವು ಮಾಡಬೇಕು ಅಂತಂದರೆ ನಿಜವಾಗ್ಲೂ ಇದು ಕಠಿಣವಾಗೇ ಇರುತ್ತೆ. ಯಾರಿಗೆ ಆಗುತ್ತೆ ಅಂಥವ್ರು ಮಾತ್ರ ಮಾಡಿ.
ಮತ್ತು ಇನ್ನೊಂದು, ನಮಗೆ ಆಗದೇ ಇರೋವಂಥದ್ದು ಏನಿಲ್ಲ. ನಾವು ಹದಿನೈದು ದಿನ ಆಲ್ರೆಡಿ ಚೆನ್ನಾಗಿ ಊಟ ಮಾಡಿರ್ತೀವಿ, ನಮಗೆ ಏನು ಬೇಕೋ ಅದನ್ನು ತಿಂದಿರ್ತೀವಿ. ನಾವು ಹದಿನೈದು ದಿನದನ್ನೇ ನಾವು ಮನಸ್ಸಿಗೆ ಹೇಳ್ಕೊತಾ ಬರಬೇಕು, ಮೆಂಟಲಿ ಪ್ರಿಪೇರ್ ಆಗಬೇಕು, ನಮ್ಮ ಕೈಲಿ ಆಗತ್ತೆ, ನಾವು ekadashi ದಿನ ನಾವು ಊಟ ಬಿಡ್ತೀವಿ, ಊಟ ತಿನ್ನೋದಿಲ್ಲ ಅಂತ ಹೇಳಿಬಿಟ್ಟು ಮಾಡ್ಕೊಂಬಂದರೆ ನಾವು ಖಂಡಿತವಾಗ್ಲೂ ekadashi ದಿನ ಊಟ ಬಿಡ್ಬೋದು. ಆವತ್ತು ನಾನ್ ವೆಜ್ ತಿನ್ನೋ ಹಾಗಿಲ್ಲ, ಮನೇಲಿ ನಾನ್ ವೆಜ್ ಮಾಡೋ ಹಾಗಿಲ್ಲ, ಮತ್ತು ನಾನ್ ವೆಜ್ ತಿನ್ನೋ ಹಾಗಿಲ್ಲ ಅಂತಲ್ಲ, ಬೇರೆ ಏನೂ ಕೂಡ ತಿನ್ನೋ ಹಾಗಿಲ್ಲ, ನೀರು ಸಮೇತ ಕುಡಿಬಾರ್ದು. ಅಷ್ಟು ಕಟ್ಟುನಿಟ್ಟಾಗಿ ನೀವು ಪೂಜೆನ ಮಾಡಬೇಕಾಗಿರುವಂಥದ್ದು. ಇನ್ ಕೇಸ್ ಯಾರಿಗಾರು ಹೆಲ್ತ್ ಇಶ್ಯೂ ಇದೆ, ನಾನು ಮಾಡಬೇಕು, ಹೆಲ್ತ್ ಇಶ್ಯೂ ಇರೋರಿಗೆ ಖಂಡಿತವಾಗ್ಲೂ ಮಾಡಿ ಅಂತ ಹೇಳಲ್ಲ. ಇಲ್ಲ ನಮಗೆ ಪ್ರಾಬ್ಲಮ್ಸ್ ಇದೆ, ನಾವು ಮಾಡಬೇಕು, ಇಲ್ಲ ನಾವು ಮಾಡ್ತೀವಿ, ನಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋರು ನೀರು ಮತ್ತು ಜ್ಯೂಸು ಈ ಥರನ ಬೇಕಾದರೆ ಕುಡಿಬೋದು, ಮತ್ತು ಹಣ್ಣುಗಳನ್ನ ತಿನ್ಬೋದು. ಅದು ಬಿಟ್ಟು ಬೇಯಿಸಿದಾಗಲಿ ಕಾಫಿ, ಟೀ, ಹಾಲು, ಬೇಯಿಸಿರೋ ಪದಾರ್ಥಗಳನ್ನ ಏನೂ ಅವತ್ತು ekadashi ದಿನ ತಿನ್ನೋ ಹಾಗಿಲ್ಲ. ಮತ್ತು ನೀವು ಅವತ್ತು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಆದಮೇಲೆ ಮಠಕ್ಕೆ ಹೋಗಿ ಅಲ್ಲೂ ಕೂಡ ಹೋಗಿ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ನಾನು ಈ
ಮಠಕ್ಕೆ ಹೋಗಿ ಅಲ್ಲೂ ಕೂಡ ಸಂಕಲ್ಪ ಮಾಡಿಕೊಂಡು ಬರಬೇಕು. ekadashi ದಿನ ನಾನು ಈಗ ಉಪವಾಸ ಶುರು ಮಾಡಿದ್ದೀನಿ ಅಂತ ಹೇಳಿ ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಅದನ್ನು ನೀವು ಹೇಳಿಕೊಂಡು ರಾಯರ ಹತ್ರ ಬರಬೇಕಾಗತ್ತೆ. ಮತ್ತು ಅವತ್ತು ನೀವು ekadashi ದಿನ ನೀವು ಗಂಡಸರಾಗಲಿ ಹೆಂಗಸರಾಗಲಿ ಸ್ಯಾರಿ ಉಡ್ಕೋತೀರಾ ಇಲ್ಲ ಪಂಚೆ ಶಲ್ಯ ಈ ಥರ ಹಾಕ್ಕೋತೀರಾ, ಅದನ್ನು ಹಿಂದಿನ ದಿನನೇ ಒಗೆದು ಮಡಿಯಿಂದ ಅವತ್ತು ಅದನ್ನು ತೊಡ್ಕೋಬೇಕಾಗತ್ತೆ. ಆಮೇಲೆ ನೆಕ್ಸ್ಟ್ ನೀವು ನೆಕ್ಸ್ಟು ಮಲ್ಗೋದಕ್ಕೆ ಹಾಸಿಗೆನ ಬಳಸೋ ಹಾಗಿಲ್ಲ. ಚಾಪೆ ಮತ್ತು ಪಿಲ್ಲೋ ಮತ್ತು ಹೊತ್ಕೊಳ್ಳೋದಕ್ಕೆ ಏನು ಬೇಕು ಅದನ್ನು ಕೂಡ ಹಿಂದಿನ ದಿನವೇ ಒಗೆದು ರೆಡಿ ಮಾಡಿ ಇಟ್ಟಿರಬೇಕಾಗತ್ತೆ. ಮಡಿಯಿಂದ ಇರಬೇಕು. ಮತ್ತು ನಾವು ದೇವಸ್ಥಾನದಿಂದ ಹೋದ್ಮೇಲೂ ಕೂಡ ಹೋಗಿ ಸೋಫಾ ಮೇಲೆ ಕೂರೋ ಹಾಗಿಲ್ಲ, ಚೇರ್ ಮೇಲೆ ಕೂರೋ ಹಾಗಿಲ್ಲ, ಹಾಸಿಗೆ ಮೇಲೆ ಕೂರೋ ಹಾಗಿಲ್ಲ. ಅದಕ್ಕೆ ನೀವು ನೆಲದ ಮೇಲೆ ಕುತ್ಕೋಬೇಕು. ನೆಲದ ಮೇಲೆ ಒಂದು ಚಾಪೆ ನೆಲದ ಮೇಲೆ ಒಂದು ಚಾಪೆ ಹಾಸ್ಕೊಂಡು ಕುತ್ಕೋಬೇಕಾಗತ್ತೆ. ಈ ಥರ ನಾವು ಯಾವಾಗಲೂ ಕೂಡ ekadashi ದಿನ ಮಾಡಬೇಕಾದ್ರೆ ಇದೇ ಪ್ರೊಸೀಜರ್ಸ್ನ ಫಾಲೋ ಮಾಡ್ಕೊಂಡು ಹೋಗಬೇಕು. ಮತ್ತು ನೀವು ಇನ್ ಕೇಸ್ ಆಫೀಸಿಗೆ ಹೋಗ್ತೀರಾ, ನಮಗೆ ಅಲ್ಲಿ ಚೇರ್ ಮೇಲೆ ಕುತ್ಕೋಬೇಕಾಗತ್ತೆ, ಅಲ್ಲೂ ಕೂಡ ಎಲ್ಲೂ ಹೊರಗಡೆ ಕೆಳಗಡೆ ಕುತ್ಕೊಂಡು ಮಾಡೋದಕ್ಕಾಗಲ್ಲ. ಹೌದು, ಅಂಥವ್ರು ನೀವು ಅಲ್ಲಿ ಆಫೀಸಲ್ಲಿ ನೀವು ಚೇರ್ ಮೇಲೆ ಕುತ್ಕೋಬೋದು. ಮನೆಗೆ ಬಂದಮೇಲೆ ಮತ್ತೆ ಸಂಜೆ ಸ್ನಾನ ಮಾಡಿ ತಣ್ಣೀರು ಸ್ನಾನ ಮಾಡಿಕೊಂಡು ಮತ್ತೆ ದೇವರಿಗೆ ತುಪ್ಪದ ದೀಪನ ಹಚ್ಚಿ ಪೂಜೆ ಮಾಡ್ಕೋಬೇಕಾಗತ್ತೆ. ಮತ್ತು ಬೆಳಗ್ಗೆ ಏನು ಮಾಡಬೇಕು, ಇದು ಇಷ್ಟು ಬಂದು ekadashi ದಿನ ಆಗುವಂಥದ್ದು. ಆಮೇಲೆ ತಿಂಗಳಿಗೆ ಎರಡು ಸತಿ ekadashi ಬರುತ್ತೆ, ಎರಡು ಸತಿನೂ ekadashi ದಿನ ಮಾಡ್ಕೋಬೋದು. ನೀವು ರಾಯರ ವಾರದ ದಿನ ಗುರುವಾರ ಏನಿರುತ್ತೆ ಅವತ್ತು ಉಪವಾಸ ಮಾಡದೇ ಇದ್ರೂ ಪರವಾಗಿಲ್ಲ, ನೀವು ekadashi ದಿನ ಮಾಡಿದರೆ ಸಾಕು, rayaru ನಿಮಗೆ ಕಂಪ್ಲೀಟಾಗಿ ಹತ್ತಿರ ಆಗ್ತಾ ಬರ್ತಾರೆ. ಮತ್ತು ನೀವು ಏನೇ ಅನುಗ್ರಹ ಇರ್ಬೋದು, ಏನೇ ಇರ್ಬೋದು, ರಾಯರಿಂದ ನಿಮಗೆ ನಿಧಾನವಾಗಿ ನಿಮಗೆ ಏನೇನು ಸಲ್ಲಬೇಕು ಅದು ಸಲ್ತಾ ಬರುತ್ತೆ. ಯಾರು ಇನ್ನೂ ನಮಗೆ ಏನೂ ಆಗ್ತಾ ಇಲ್ಲ, ಎಷ್ಟೇ ಪೂಜೆ ಮಾಡಲಿ, ಎಷ್ಟೇ ರಾಯರನ್ನ ಆರಾಧನೆ ಮಾಡಲಿ ಆಗ್ತಾ ಇಲ್ಲ ಅಂತ ಅನ್ನೋರು ಈ ekadashi ಇದು ಉಪವಾಸನ ಮಾಡ್ಕೊಂಬನ್ನಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ತುಂಬ ಕಟ್ಟುನಿಟ್ಟಿಂದ ಮಾಡಬೇಕು. ಸ್ವಲ್ಪ ನಿಮಗೆ ನಾರ್ಮಲಾಗಿ ನಾವು ನಾರ್ಮಲ್ ಡೇಸಲ್ಲೆಲ್ಲ ನಾರ್ಮಲಾಗಿ ಎಲ್ಲ ಕೂತ್ಕೋತೀವಿ, ಮಾಡ್ತೀವಿ. ಬಟ್ ekadashi ದಿನ ಈ ಥರ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಒಂಥರ ಅನಿಸ್ಬೋದು. ಬಟ್ ಆದರೆ ನೀವು ಇಷ್ಟ ಇದ್ದು ನೀವು ಭಕ್ತಿಯಿಂದ ಮಾಡ್ತೀನಿ ಅನ್ನೋರು ಮಾತ್ರ ಮಾಡಿ, ಅರ್ಧಕ್ಕೆ ಮಾಡಿ ಅರ್ಧಕ್ಕೆ ಬಿಡ್ಬೋ ಬಿಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಇದನ್ನು ಹೇಗೆ ಕಂಪ್ಲೀಟ್ ಮಾಡಬೇಕು ಅಂತ ಅಂದರೆ, ekadashi ಆದಮೇಲೆ ಬೆಳಗ್ಗೆ ಮತ್ತೆ ಮಾರನೇ ಬೆಳಗ್ಗೆ ಎದ್ದು, ಅದು ಬಂದು ಅವತ್ತು ದ್ವಾದಶಿ ಇರುತ್ತೆ, ಬೆಳಗ್ಗೆ ಎದ್ದು
ನೀವು ನೆಕ್ಸ್ಟ್ ಡೇ ದ್ವಾದಶಿ ದಿನ ಬೆಳಗ್ಗೆ ಎದ್ದು ಐದು ಗಂಟೆಗೆ ಸೇಮ್ ಹೀಗೆ ತಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಮಠಕ್ಕೆ ಹೋಗಿ ಬಂದು ಬಾಳೆ ಎಲೆ ಮೇಲೆ ಎಂಟೂವರೆ ಒಳಗಡೆ ನಿಮ್ಮದು ಏನು ತಿಂತೀರೋ ಅದನ್ನು ಮುಗ್ದೋಗ್ಬಿಡಬೇಕು. ಬೆಳಗ್ಗೆ ಎಂಟೂವರೆ ಒಳಗಡೆ ಬಾಳೆದೆಲೆ ಮೇಲೆ ಊಟ ಮಾಡಬೇಕು. ಇಲ್ಲ ಅಂತಂದರೆ ನೀವು ನೆಲದ ಮೇಲೆ ಕೂಡ ಊಟ ಮಾಡ್ಬೋದು. ಬರ್ತಾ ಬಾಳೆದೆಲೆ ತೊಗೊಬಂದು ಊಟ ಮಾಡ್ಕೋಬೇಕಾಗತ್ತೆ. ಅದು ಎಂಟೂವರೆ ಒಳಗಡೆನೆ ಮುಗ್ದೋಗಬೇಕು. ಎಂಟೂವರೆಗೆ ಒರೆ ಒಳಗಡೆ ಮುಗ್ದೋದ್ಮೇಲೆ ನೀವು ನಾರ್ಮಲಾಗಿ ನೀವು ಟೀ ಕುಡಿತೀರೋ ಕಾಫಿ ಕುಡಿತೀರೋ ಅದನ್ನು ಅದು ಆದಮೇಲೆ ಮಧ್ಯಾಹ್ನದಿಂದ ನೀವು ಪ್ರಾರಂಭ ಮಾಡ್ಕೋಬೋದು. ಮತ್ತು ekadashi ದಿನ ಎಲ್ಲ ರಾಯರ ಮಠದಲ್ಲೂ ಕೂಡ ಉಪವಾಸ ಮಾಡ್ತಾರೆ. ಅಲ್ಲಿ ನಿಮಗೆ ಯಾವುದೇ ಥರ ಏನೂ ಕೂಡ ಇದು ಸಿಗೋದಿಲ್ಲ. ಪ್ರಸಾದ ಇರ್ಬೋದು, ಊಟ ಏನಾದರೂ ಹಾಕ್ತಾಯಿದ್ರೆ ರಾಯರ ಮಠದಲ್ಲಿ ಅದು ಸಿಗೋದಿಲ್ಲ. rayaru ಕೂಡ ನೀರು ಕೂಡ ಕುಡಿಯೋದಿಲ್ಲ. ekadashi ಉಪವಾಸ ಮಾಡಿ ಆಮೇಲೆ ಗುರುವಾರ.